ಅವನ ತಾಯಿ ಅವಳಿಗೆ ಹಾಲು ಕೊಡ್ತಿಲ್ವಾ ಅವನು? ಇದು ಕುಯ್ಯಕ್ ಮನ್ಸು ಬಂದೈತ? ಎಂತ ಕಟಕ ಇರ್ಬೋದು ಅವನು.
ಒಬ್ಬನೇ ವ್ಯಕ್ತಿ, ಅವನು ಬಿಹಾರದಿಂದ ಬಂದಿದ್ದಾನೆ. ಬಂದು ಇಲ್ಲಿ ಅವನಿಗೆ ಮಾನಸಿಕವಾಗಿ ಅವನಿಗೆ ಏನೇನೋ ಹಾಕೊಂಡಿದೆ. ಅದು ಕುಡಿದ್ಬಿಟ್ಟು ಆ ಕುಡಿದ ಇದರಲ್ಲಿ ಅವನು ಹೋಗಿ ಆ ಹಸುಗಳ ಕೆಚ್ಚಲನ್ನ ಕತ್ತರಿಸಿದ್ದಾನೆ, ಕುಯ್ದಿದ್ದಾನೆ.
ಫಸ್ಟು ಬಂದ್ಬಿಟ್ಟು ಅವನು ಮೆಂಟ್ಲಿ ಅಂತ ಹೇಳ್ತಾರಲ್ಲ, ಅವನು ಎಷ್ಟು ವರ್ಷದಿಂದ ಅವನು ಕೆಲಸ ಮಾಡ್ತಾನೆ ಇಲ್ಲಿ ಅಂತ ಅವ್ರ ಓನರ್ಗೆ ಅರೆಸ್ಟ್ ಮಾಡಿ ಫಸ್ಟು. ಆ ಓನರ್ಗೆ ಕೇಳಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾನೆ ಅಂತ. ಅವ್ನು ಕೇಳ್ಕೊಂಡು ಅವ್ನು ಎಷ್ಟು ವರ್ಷದಿಂದ ಕಲ್ತ ಕೆಲಸ ಮಾಡ್ತಾನೆ ಅಂತ ಅವ್ನು ಕೇಳಿ ಫಸ್ಟು. ಆ ಮೆಂಟಲ್ನ ಏನಕ್ಕೆ ಕೆಲಸಕ್ಕೆ ಇಟ್ಟ ಅವನು ಓನರು? ಫಸ್ಟ್ ಪಾಯಿಂಟು ಮೆಂಟಲ್ ಅಂತ ಇವಾಗ ಹೇಳ್ಬೋದು. ಮೆಂಟಲ್ಗೆ ಯಾಕೆ ಕೆಲಸಕ್ಕೆ ಕೊಟ್ಟರು? ಅವನು ಸುಮಾರು ಐದಾರು ವರ್ಷದಿಂದ ಇರ್ಬೋದು ಇಲ್ಲಿ, ಇನ್ನ ಜಾಸ್ತಿ ಇರ್ಬೋದು. ಒಂದು ಮೆಂಟ್ಲಿ ಕೆಲಸ ಮಾಡ್ತಾನ? ಮೂರುವರೆಗೆ ಕುಡ್ಬಿಟ್ಟು ಬಂದ್ ಮಾಡ್ದ ಅಂತಲ್ಲ, ಮೂರುವರೆಗೆ ಯಾವ ಬಾರ್ ತೆಗ್ದಿದ್ದು ಸ್ವಾಮಿ? ನನ್ ಮೇಲೆ ತೋರಿಸ್ಲಿ. ಅವ್ರು ಗಂಡಸರಾಗಿ ಇದ್ರೆ, ಅವ್ರು ಒಂದೇ ಅಪ್ಪನಿಗೆ ಹುಟ್ಟಿದ್ರೆ ನನ್ನ ಮೇಲೆ ತೋರಿಸ್ಲಿ. ನೀನ್ ಸಾಯ್ತೀಯೋ ಇಲ್ಲ ನಾನು ಸಾಯ್ತೀನೋ ನನ್ನ ಮೇಲೆ ತೋರಿಸ್ಲಿ. ನನಗೆ ಐವತ್ತೈದು ವಯಸ್ಸಾಗೈತೆ, ಇವಾಗೂ ರೆಡಿ ನಾನು. ಇದೆಲ್ಲ ಮಾಡಿದ್ರೆ ಇವನು ಅಸಾಲ ಮಾರ್ಬಿಟ್ಟು ಹೊಂಟೋಯ್ತಾನೆ ಆ ಅಂತ.
ಸರ್, ಈಗ ಹೇಗಿದೆ ಸರ್ ಹಸುಗಳ ಕಂಡೀಷನ್?
ಇವಾಗ ಕಂಡೀಷನ್ ಎಲ್ಲ ಬೀಡಿಂಗ್ ತುಂಬ ಹೋಗ್ಬಿಟ್ಟೈತೆ. ಡಾಕ್ಟರ್ ಮೆಡಿಸಿನ್ ಎಲ್ಲ ಬರ್ದು ಕೊಟ್ಟವ್ರೆ. ಬೀಡಿಯೋ ಕರೀತಾರಂತ ಓಡ್ ಬಂದಿದ್ದೀನಿ. ಇವಾಗ ಮೆಡಿಸಿನ್ ಎಲ್ಲ ತಗೊಂಬಂದು, ಅದು ಯಾಕಂದರೆ ಸಿಕ್ಕಾಕ್ಬಿಟ್ಟೆ ಬೀಡಿಂಗ್ ಮೈಯಿಂದ ಖಾಲಿಯಾಗಿದೆ, ಅದಕ್ಕೆ ಡ್ರಿಪ್ಸ್ ಎಲ್ಲ ಹಾಕ್ಸ್ಬೇಕು ಇವಾಗ.
ಮತ್ತೆ ಹಾಲು ಕರಿಯೋ ಕಂಡೀಷನಲ್ಲಿ ಇದೆಯಾ ಹಸುಗಳು?
ಇಲ್ಲ ಇಲ್ಲ, ಆ ಕಂಡೀಷನ್ ಇಲ್ಲ, ಇನ್ನು ಮುಗೀತದು.
ಮುಗೀತು. ಎಲ್ಲೆಲ್ಲಿ ಗಾಯ ಆಗಿದೆ ಸರ್ ಹಸುಗಳಿಗೆ?
ತೊಟ್ಟೆಲ್ಲ ಹೋಗಿದೆ, ನಾಲ್ಕು ತೊಟ್ಟು, ಇನ್ನೊಂದು ಕೆಚ್ಚಲೆಲ್ಲ ಕುಯ್ದವ್ರೆ. ಹಾಂ, ಇನ್ನೊಂದು ಹಸುಗೆ ಎರಡು ಮೊಲ ಕೊಯ್ದು ಬಿಸಾಕ್ಬಿಟ್ಟವ್ರೆ, ಒಟ್ಟು ಮೂರು ಹಸುಗೆ. ಅವರೆಲ್ಲ ಮನ್ಸರಿಗೆ ಹುಟ್ಟಿಲ್ಲ ರೀ. ಮನ್ಸರಿಗೆ ಹುಟ್ಟಿದ್ರೆ ಈ ಕೆಲಸ ಮಾಡಲ್ಲ ಅವರು. ನಾಯಿನೇ ಇಂಥ ಕೆಲಸ ಮಾಡೋದು. ಹುಚ್ಚಿ ಹಿಡಿದು ಬಿಟ್ರೆ ನಾಯಿ ಏನು ಮಾಡ್ತದೆ? ಈಗ ಒಳ್ಳೆಯವ್ರು ಕೆಟ್ಟವ್ರು ನೋಡಲ್ಲ, ಎಲ್ಲರಿಗೂ ಕಚ್ತಾ ಇರ್ತದೆ.
ಏನು ಶಿಕ್ಷೆ ಆಗಬೇಕು ಅಂತ?
ಯಾರಿಗೆ ನಮ್ಮ ಕೈಯಲ್ಲಿ ಕೊಟ್ಬಿಡ್ಲಿ ಸರ್.
ಕೌನ್ಸಿಲರ್ ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಎಲ್ಲರೂ ಇರ್ತಾರೆ. ಆ ಓಟ್ ಎಲೆಕ್ಷನ್ ಆವಾಗ ಬರುತ್ತೆ ಅಷ್ಟೇ. ಇನ್ನು ಯಾರಿಗೆ ಏನಾಗುತ್ತೆ ಅನ್ನೋದು ಹೇಳಲ್ಲ, ಹೇಳಲ್ಲ, ಮಾಡಲ್ಲ. ಇಷ್ಟು ರಕ್ತ ಹೋಯ್ತು, ಕಿಸಿದೇ ಇಲ್ಲ, ಹಂಗೆ ಮಲ್ಕೊಂಡೈತೆ. ಇದೇ ನಾಯಿಗೆ ಹಾಕ್ಬಿಟ್ಟು ಹೋಗ್ಬಿಟ್ಟವ್ರೆ. ಅವ್ರ ಪುರಾಣ ಹೆಂಗೆ ಹೋಗ್ತೈತೋ ದೇವರೇ ನೋಡಬೇಕು.
ಏನಾದರೂ ಹೇಳಿದ್ರೆ ಬ್ಲೇಡಲ್ಲೂ ಎಲ್ಲ ಇಲ್ಲೇ ಇಟ್ಕೊಂಡಿರ್ತಾರೆ ಅವರೆಲ್ಲ.
ಮನುಷ್ಯನ ಮೇಲೆ ಜಗಳ ಹಾಕಿದ್ರೆ ನಾವು ಅವ್ರ ಮಾತು ನಮ್ಮ ಮಾತು ಏನಂತ ಗೊತ್ತಾಗುತ್ತೆ. ತಾಯಿ ಸತ್ತೋದ್ರೂ ಹಾಲು ಕೊಡೋದು, ಮಗುಗೆ ಹಾಲು ಕೊಡೋದು ಯಾವುದೋ ಹಸಿನ ಹಾಲು, ಅದನ್ನೇ ಹಿಂಗೆ ಕುಯ್ದವ್ರೆ. ಇದಕ್ಕೆಲ್ಲ ದೇವರು ಏನು ಶಿಕ್ಷೆ ಕೊಡ್ತಾರೋ ಗೊತ್ತಿಲ್ಲ. ಇದಕ್ಕೆ ಮೇಲೆ ನನಗೆ ಮಾತಾಡೋಕ್ಕೆ ಆಯ್ತಾ ಇಲ್ಲ ಸರ್, ದುಃಖ ಹೊಡಿತಾ ಇದೆ ನನಗೆ.
ಗೋಮಾತೆಯನ್ನ ಪೂಜೆ ಮಾಡ್ತಕ್ಕಂಥ ಈ ನಾಡು, ಈ ದೇಶದಲ್ಲಿ ಈ ರೀತಿ ದುರ್ಘಟನೆ ನಡೆದಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ.
ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಗೋ ರಕ್ಷಣೆನೂ ಕೂಡ ಆಗ್ತಾ ಇಲ್ಲ. ಈ ಮಟ್ಟಕ್ಕೆ ಇವತ್ತು ಬಂದಿದೆ ಅಂತ ಹೇಳಿದ್ರೆ ಈ ಸರ್ಕಾರದ ಧೋರಣೆನೇ ಕಾರಣ ಅನ್ನೋದನ್ನ ಸ್ಪಷ್ಟವಾಗಿ ನಾನು ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಈ ಧರ್ಮ ಯುದ್ಧ ಇದೊಂಥರ ಧರ್ಮ ಯುದ್ಧ ಸಿದ್ದರಾಮಯ್ಯನವರು ಈಗ ಕೊಟ್ಟಿದ್ದಾರೆ. ಈ ಹತ್ಯೆ ಮಾಡೋ ಮುಖಾಂತರ ಸಿದ್ದರಾಮಯ್ಯನವರು ಈ ಧರ್ಮ ಯುದ್ಧಕ್ಕೆ ನಾವು ಚಾಲನೆಯನ್ನ ಕೊಟ್ಟಿದ್ದೀರಿ. ಇನ್ನು ಮುಂದೆ ಈ ಧರ್ಮ ಯುದ್ಧವನ್ನ ಮುಂದುವರ್ಸ್ಕೊಂಡು ಹೋಗ್ತೀರಿ. ಯಾವುದೇ ಈ ರೀತಿ ಗೋವುಗಳನ್ನ ಹತ್ಯೆ ಮಾಡುವಂಥದ್ದನ್ನ ನಾವು ಖಂಡಿಸ್ತೀರಿ.
ಏನ್ ಹೇಳೋದು, ಅವ್ರ ಮನ್ಷರ ಏನಂತಾರೆ ಗೊತ್ತಾಗ್ತಿಲ್ಲ. ನಿಜವಾಗ್ಲು ಮನ್ಷರ ಏನಂತ ಗೊತ್ತಾಗ್ತಿಲ್ಲ. ಅವ್ರ ತಾಯಿಗೆ ಆತರ ಮಾಡಿದ್ರೆ ಅವ್ರು ಒಪ್ಕೊಳ್ತಾರ?
ಸರ್, ಅದು ತೀರಾ ತಪ್ಪು ಸರ್, ಅದು ಮಾಡಿರೋದು. ಅವರು ಸಿಕ್ಕಿದ ಕೂಡಲೇ ಕಲ್ಲಲ್ಲೇ ಹೊಡೆದು ಸಾಯಿಸ್ಬೇಕು ಅಂಥವ್ರನ್ನ ಮಾತ್ರ. ಹಾ, ಆ ಥರ ಕೆಚ್ಚಲು ಕುಯ್ಯೋದು ಅದು ಮನುಷ್ಯರ ಸರ್. ಅವರು ತೀರಾ ತಪ್ಪು ಮಾಡಿದ್ದಾರೆ.
ಪ್ರಾಣಿಗಳ ಮೇಲೆ ಹಲ್ಲೆ ಮಾಡೋದು.
ಹೌದು ಹೌದು, ಮನುಷ್ಯರಿಗೆ ಕೊಲೆ ಮಾಡ್ಬಿಡ್ಬೋದು ಸರ್ ಅದನ್ನ. ಅದು ಮಾಡಿರೋದು ತೀರಾ ತಪ್ಪು. ಅದು ಹಾಲು ಕೊಡೋದು, ಅನ್ನ ಕೊಡ್ತಾ ಇದೆ. ಹಾ, ತೀರಾ ತಪ್ಪು ಮಾಡಿದ್ದಾರೆ ಸರ್ ಅವರು. ಇಡೀ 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 ಜಗತ್ತಲ್ಲೇ ಆ ಥರ ತಪ್ಪು ಯಾರೂ ಮಾಡಿಲ್ಲ. ಇದೇ ಫಸ್ಟ್ ಇಡೀ ನಮ್ಮ ಇದರಲ್ಲಿ ಬಂದಿರೋದು, ಕರ್ನಾಟಕದಲ್ಲಿ ಫಸ್ಟ್ ಫಸ್ಟ್ ಬಂದಿರೋದು ಇದೆ. ಈ ಥರ ತಪ್ಪು ಯಾರು ಮಾಡ್ಕೂಡ್ದು ಇನ್ನು ಎಷ್ಟು.
ಇದು ತುಂಬಾ ಪ್ರಾಣಿ ಹಿಂಸೆ ಸರ್. ಪ್ರಾಣಿ ಹಿಂಸೆ ಬಂದು ಮನುಷ್ಯನ ಇವಾಗ ಏನ್ ಮನುಷ್ಯರು ಹುಟ್ತಾ ಇರ್ತಾರೆ, ಅದು ಪ್ರಾಣಿ ಹುಟ್ಟೋದು ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಪ್ರಾಣಿಗಳು ಬೆಳವಣಿಗೆ ಕಮ್ಮಿ ಆಗ್ತಾ ಇದೆ. ಅಂಥದ್ರಲ್ಲಿ ಇದೆಲ್ಲ ಆಗ್ತಾ ಇದ್ರೆ ನೆಕ್ಸ್ಟ್ ಪ್ರಾಣಿ ಎಲ್ಲಿ ಹುಟ್ಟುತ್ತೆ ಹೇಳಿ? ತುಂಬಾ ತಪ್ಪು. ಅವ್ರಿಗಿಲ್ಲ ಅಂದ್ರೂ ಹತ್ತು ಹದಿನೈದು ವರ್ಷ ಜೈಲ್ಗೆ ಹಾಕಿದ್ರೆ ಇನ್ನೊಬ್ರಿಗೆ ಬುದ್ಧಿ ಬರೋದು.
ಒಂದು ತಾಯಿನ ಬಂದ್ಬಿಟ್ಟು ಹಲ್ಲೆ ಮಾಡ್ದಂಗಾಯ್ತು, ಆಯ್ತಾ? ಒಂದೇ ಮಾತು ಹೇಳಬೇಕು ಅಂತ ಹೇಳಿದ್ರೆ ನರ ಕಟ್ ಮಾಡ್ಬಿಡ್ಬೇಕು ಅವ್ರಿಗೆ. ಅವ್ರಿಗೆ ಒಂದೇ ಸಲ ಸಾಯ್ಸಕ್ ಕೊಡಬಾರ್ದು, ಆಯ್ತಾ? ನಾ ತಾಯಿ ಯಾವ ರೀತಿ ನರಳಿ ಸಾಯ್ತೋ ಆ ರೀತಿ ಬಂದ್ಬಿಟ್ಟು ನರಳಿ ಸಾಯ್ಬೇಕು ಅಂತ ನರ ಕಟ್ ಮಾಡಿ ಬಿಸಾಕ್ಬಿಡ್ಬೇಕು ಅವ್ರಿಗೆ. ಈ ಈ ಕಡೆ ಈ ಕಡೆ ಬಂದ್ಬಿಟ್ಟು ಭಿಕ್ಷೆನೂ ಬೇಡಕ್ಕಾಗಬಾರ್ದು ಅಂಥವ್ರಿಗೆ ಆ ಕೆಲಸ ಮಾಡಲೇಬೇಕು ಅಷ್ಟೇ. ಅದು ಹೌದು ಸರ್, ಯಾಕಂದ್ರೆ ತಾಯಿನೂ ಒಂದೇನೆ, ಆಯ್ತಾ? ನಮ್ಮ ಹೆತ್ತ ತಾಯಿನೂ ಒಂದೇನೆ, ಆ ಹಸುನೂ ಒಂದೇನೆ. ಯಾಕಂದ್ರೆ ಮುಕ್ಕೋಟಿ ದೇವರುಗಳು ತಾ ಇರೋ ಜಾಗ ಅದು, ಮುಕ್ಕೋಟಿ ದೇವತೆ. ಆ ದೇವತೆಗಳನ್ನ ಬಂದ್ಬಿಟ್ಟು ಸಂಹಾರ ಮಾಡ್ದಂಗೆ ಆಯ್ತು ಅವ್ನು ಮಾಡಿದ ಕತೆ, ಆಯ್ತಾ? ಒಂದೇ ಮಾತು ಹೇಳ್ಬೇಕು ಅಂತ ಹೇಳಿದ್ರೆ ಇಷ್ಟೇ ಮಾಡಬೇಕು.
ಈ ಕೆಲಸ ಇತಿಹಾಸದಲ್ಲಿ ಯಾವತ್ತೂ ಆಗಿಲ್ಲ, ಇದೇ ಫಸ್ಟು ಆಗಿರೋದು. ಯಾವ ಕಾಲದಲ್ಲೂ ಆಗಿಲ್ಲ. ಬೇಕಾದ್ರೆ ಕುಯ್ತಾರ, ತಿಂತಾರ, ಏನೋ ಮಾಡ್ತಾರ ಅಂತ ಬುಟ್ಟಾಕಿ ಅದು ಬೇರೆ ಪ್ರಶ್ನೆ. ಆದ್ರೆ ಈ ರೀತಿ ಮಾಡಬಾರ್ದು. ಕೆಚ್ಚಲ ಮೇಲೆ ಹಲ್ಲೆ ಮಾಡಿರೋದು ಬಹಳ ಅಪರಾಧ ಸರ್ ಇದು. ನಮ್ಗೆಲ್ಲರಿಗೂ ಹೊಟ್ಟೆ ಉರಿತದೆ ಅದು ಕೇಳಿದ್ರೆ, ಆ ಸುದ್ದಿ ಕೇಳಿದ್ರೆ ಹೊಟ್ಟೆ ಉರಿತದೆ.
ತುಂಬಾನೇ ಮೋಸ. ಯಾಕಂದ್ರೆ ಭಾಳ ಇದಾಗ್ಬಿಟ್ಟಿದ್ದಾರೆ ಅವರು. ಏನು ಇತಿಮಿತಿ ಇಲ್ಲದೆ ಮೆರಿತಾ ಇದ್ದಾರೆ. ಕಾರಣನೇ ಇಲ್ಲ, ರೀಸನೇ ಇಲ್ಲದೆ ಪಾಪ ಮೂಕ್ ಪ್ರಾಣಿಗೆ ಆ ಥರ ತೊಂದರೆ ಕೊಟ್ಟರೆ ಅದು ಏನು ಮಾಡುತ್ತೆ? ಯಾರೇ ಮನ್ಸು ಮನ್ಸ ಮಾಡೋದು, ಮನ್ಸು ಮನ್ಸ ತೊಗೊಬೇಕು ಹೊತ್ತು ಬೇರೆಯವರು ತೊಂದರೆ ಕೊಡೋದು ತಪ್ಪಲ್ವ? ಅದು ಏನು ಮಾಡುತ್ತೆ? ಯಾರಿಗೆ ಹೇಳುತ್ತೆ ಅದು? ಹಾಂ, ಮೂಕ್ ಪ್ರಾಣಿ ಪ್ರತಿಯೊಂದು ಪ್ರಾಣಿಗೂ ಅಷ್ಟೇ, ಯಾವುದಕ್ಕೂ ನಾವು ಹಿಂಸೆ ಕೊಡಬಾರ್ದು. ಏನೇ ದೇಶ ಇದೆ ನಮ್ಮ ನಮ್ಮಲ್ಲಿ ತೀರ್ಸ್ಕೊಬೇಕೇ ಹೊತ್ತು ಏನೇ ಒಂದು ಬಗೆಹರಿಸು ನಾವು ಸರ್ಕಾರ ಫಸ್ಟು ಸರ್ಕಾರ. ಈ ಸರ್ಕಾರ ಬಂದು ತುಂಬಾನೇ ತೊಂದರೆ. ಈ ಕಾಂಗ್ರೆಸ್ ಸರ್ಕಾರ ಎನಿ ಟೈಮ್ ಯಾವಾಗಲೇ ಬರಲಿ ಈ ಪ್ರಾಬ್ಲಮ್ಗಳು ಇದ್ದೇ ಇರ್ತದೆ ಸರ್.